आना इले इले ए इले इकोला हम लास्ट टाइम में ट्राई मारो लास्ट टाइम नीड नालेवर भरतारा बोलले ना एक्सपेक्टेडली नो बोलो करसवेला तवळेयाना तळ तळ

ವಿಜೇಂದ್ರ ಸರ್ ನಾವು ವಿಶಾಖಪಟ್ಟಣಮಲ್ಲಿ ಇದ್ದಿದ್ದು ನಾವೀಗ ಇಲ್ಲಿ ಶಿಫ್ಟ್ ಆಗಿ ಒಂದು ಸಿಕ್ಸ್ ಮಂತ್ ಆಯ್ತು ಲೈಫ್ ಮತ್ತೆ ಹಳ್ಳಿ ನನ್ನ ಆಸೆ ಅದನ್ ಬಿಟ್ಟು ನಾನು ಅಲ್ಲಿ ಇದ್ದಾಗ ಅಲ್ಲೇ ಎಲ್ಲೋ ಹೋಗ್ತೀನಿ ಮಾಡಿಂತ ನಮ್ಮೂರಲ್ಲಿ ನಮ್ ಜಾಗದಲ್ಲಿ ನಾವ್ ಇಟ್ಕೊಂಡು ನಾವು ಚೆನ್ನಾಗಿದ್ರೆ ಅದ್ ಖುಷಿ ತರತ್ತಲ್ಲ ಅನ್ನೋ ಉದ್ದೇಶ್ ತುಂಬಾನೇ ಚೆನ್ನಾಗಿದೆ ಸ್ನೇಹಿತರೆ ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ಅಜನಸ್ನಿ ಯೋಗೇಶ್ ಇವತ್ತು ಹಾಸನ ಹತ್ರ ಇರ್ತಕ್ಕಂತ ಶೆಟ್ಟಿಹಳ್ಳಿ ಅನ್ನೋ ಒಂದು ಗ್ರಾಮಕ್ಕೆ ಬಂದೆ ನನಗೆ ಹರಿಶನ್ ಅವರು ಒಂದು ಕಾರ್ಯಕ್ರಮ ಇದೆ ಬಂದಿ ಅಂತ ಕರೆದು ಆಯ್ತು ಅಂತ ಬಂದ್ವಿ ಇವತ್ತು ಬಟ್ ಇಲ್ಲಿ ಬರುವಾಗ ನನ್ಗೆ ತುಂಬಾನೇ ಸಂತೋಷ ಆಯ್ತು ಹಳ್ಳಿಗಳು ಯಾವ ರೀತಿ ಡೆವಲಪ್ ಆಗ್ತಾ ಇದೆ ಹಳ್ಳಿಲಿರ್ತಕ್ಕಂಥ ಜನ ಆಗಿರ್ಬೋದು ಎಷ್ಟು ಫ್ರೀಡಮ್ ಆಗಿ ಒಳ್ಳೆ ವಾತಾವರಣದಲ್ಲಿ ಜೀವನ ಮಾಡ್ತಾ ಇದಾರೆ ಅಂದರೆ ತುಂಬ ಅದ್ಭುತ ಅನ್ನಿಸ್ತು ಮನೆಗೆ ಬಂದಾಗ ನನಗೆ ಸಿಟೀಲಿ ಕೂಡ ಇಂಥ ಮನೆಗಳು ಸಿಗೋದು ತುಂಬ ಕಮ್ಮಿ ಅನ್ನಿಸ್ತು ಯಾಕಂದ್ರೆ ನೋಡಿರಿ ಎಷ್ಟು ಚೆನ್ನಾಗಿ ಹಳ್ಳಿ ಮನೆಯಲ್ಲೇ ಸ್ವಿಮ್ಮಿಂಗ್ ಪೂಲ್ ಎಲ್ಲ ಮಾಡ್ಕೊಂಡು ಮಕ್ಳಿಗೆ ಎಷ್ಟು ಅನುಕೂಲ ಕೂಡ ಮಾಡ್ಕೊಟ್ಟಿದ್ದಾರೆ ಸೊ ಹೇಗೆ ಇದು ಸಾಧ್ಯ ಹಳ್ಳಿಲಿ ಈ ತರ ಒಂದ್ ಮನೆ ನಾನು ನೋಡಿಲ್ಲ ಇದೆ ಫಸ್ಟ್ ಟೈಮ್ ನೋಡ್ತಾ ಇರೋದು ಹೇಗೆ ಸಾಧ್ಯ ಅಂದ್ರೆ ಕಷ್ಟಪಟ್ಟು ದುಡ್ದಿದ್ವಿ ಸರ್ ಆಮೇಲೆ ನನಗೆ ಏನಂದ್ರೆ ಈ ಸಮಾಜದಲ್ಲಿ ಎಲ್ಲಾ ಜನರು ನಮ್ಗೆ ಈಗ ನಾವು ಹೋಗಿರೋ ಜಾಗನ ನಾವ್ ಇರೋ ಜಾಗನ ಚೆನ್ನಾಗಿ ಮಾಡ್ಕೋಬೇಕು ಚೆನ್ನಾಗಿರೋ ಜಾಗಕ್ಕೆ ಹೋಗ್ಬಿಟ್ಟು ನಾನಲ್ಲಿ ಇದ್ರೆ ದೊಡ್ಡದಾಗಲ್ಲ ನಾವು ಈ ರೀತಿ ಮಾಡಿದಾಗ ಇನ್ನೊಬ್ರು ನೋಡಿದ್ರೆ ಇನ್ಸ್ಪಿರೇಷನ್ ಆಗುತ್ತೆ ನಾವು ಮಾಡ್ಕೋಬೋದಲ್ಲ ನಮ್ ನಮ್ ಊರು ಬಿಟ್ಟು ನಾನು ಯಾಕೆ ಸಿಟಿಗೆ ಹೋಗ್ಬೇಕು ಈಗ ಎಲ್ಲರತ್ರ ಕಾರ್ ಇದೆ ಬೈಕ್ ಇದೆ ಹತ್ತೈದು ಕಿಲೋಮೀಟರ್ ಟ್ರಾವೆಲ್ ಮಾಡೋದು ದೊಡ್ಡ ವಿಷಯನೇ ಅಲ್ಲ ನನ್ನ ಮೂರರಲ್ಲಿ ನಾವ್ ಹಿಂಗ್ ಮಾಡ್ಕೊಳ್ತಾವ ಇನ್ನೊಬ್ರಿಗೆ ಇನ್ಸ್ಪಿರೇಷನ್ ಆಗುತ್ತೆ ಅದರಿಂದ ಬರೋ ಒಂದ್ ಮಾತು ಹೇಳಿದ್ರಿ ನಾವ್ ವಿಶಾಖಪಟ್ಟಣದಲ್ಲಿ ಇದ್ವಿ ಬಟ್ ಹಳ್ಳಿಯ ಜೂನಾ ಮಾಡಬೇಕು ಅಂತ ನಮಗೆ ಬಹಳ ಆಸೆ ಇತ್ತು ಹಳ್ಳಿಗೆ ಬಂದು ನಮಗೆ ಯಾವ ರೀತಿ ಬೇಕೋ ಆ ರೀತಿ ಡೆವೆಲಪ್ ಮಾಡ್ಕೊಂಡು ತುಂಬಾ ಸಮಸ್ಯೆಗಳು ಮಾಡುತ್ತಿದ್ದಾರೆ ಬಟ್ ಅಂತ ಅವರು ಇಷ್ಟ ಇದೆ ಅಂತ ಅಂದ್ರೆ ಇಲ್ಲೇ ಪರ್ಟಿಕ್ಯುಲರ್ ಸ್ಟೇ ಆಗಿ ಇನ್ನ ದೊಡ್ಡ ಮಟ್ಟಕ್ಕೆ ಮಾಡೋಕಂತ ಒಂದು ಮನಸಲಿ ಅಂದ್ರೆ ನಿಮ್ಮ ಕಾರ್ಯಗಳನ್ನು ನಾನು ತುಂಬಾ ನೋಡಿದೀನಿ ನಿಜವಾಗ್ಲೂ ನಿಮ್ಮ बेटी ಆಗಿ ಆದರ್ಶನ ನನಗೆ ಸಿಕ್ತla ಇವತ್ತು ನನಗೆ ಖುಷಿ ಅದು ಇವತ್ತು ನಿಜವಾಗ್ಲೂ ಖುಷಿ ಅದು ಉತ್ತರ ಸರ್ ಇಂದ ದಿನದಲ್ಲಿ ನಿಮ್ಮನ್ ಭೇಟಿ ಮಾಡಿದ್ದು ನಿಜವಾಗ್ಲೂ ತುಂಬಾ ಖುಷಿ ತಂದಿದೆ ಅಂದ್ರೆ ನೀವು ಮಾಡ್ತಿರೋ ಕೆಲಸಕ್ಕೆ ನಿಮ್ಮ ಇನ್ಸ್ಪಿರೇಷನ್ ಆಗ್ಬೇಕು ಜನಗಳು ಏನಂದ್ರೆ ನಮ್ದು ನಾವು ಅನ್ನೋದ್ ಬಿಟ್ಟು ನಮ್ಮ ಪಕ್ತವ್ರು ಇವತ್ತು ಯಾರಿಗೂ ತಿನ್ನಕ್ಕೆ ಉಣ್ಣಕ್ಕೆ ಮಲ್ಗಕ್ಕೆ ಯಾರಿಗೂ ಕೊರತೆ ಇಲ್ಲ ಕೊರತೆ ಇಲ್ಲ ಅದ್ರಲ್ಲಿ ತುಂಬಾ ಕೆಲವರು ಏನೋ ಯಾವ್ದೋ ಕಾರಣಾಂತರಗಳಿಂದ ಬಂದಿರ್ತಾರೆ ಹೊರಗಡೆ ಅವ್ರನ್ನ ನೀವು ಗುರುತಿಸಿ ಮಾಡ್ತಾರೆ ಕೆಲಸನ ಯಾ ನಿಮ್ಗೆ ನಿಜವಾಗ್ಲೂ ಮಾಡ್ಬೇಕು ನೀವ್ ಮಾಡಿ ನಿಮ್ಗೆಲ್ಲಾರು ಸಹ ಸಪೋರ್ಟ್ ನಮ್ದು ವೈಯಕ್ತಿಕವಾಗಿ ನಾವು ಇದ್ದೇ ಇರ್ತೀವಿ ಸರ್ ನಮ್ ಜೊತೆ ನೀವು ಸಂಬಂಧ ಇಟ್ಕೊಂಡಿರಿ ಇಲ್ಲಿ ಹಾಸ್ನ ಬಂದಾಗ ಯಾವಾಗ್ಲೇ ಆಗ್ಲಿ ಒಂದ್ ಫೋನ್ ಮಾಡಿ ನನ್ ಅಲ್ಲಿ ನಿಮ್ಗೆ ಏನ್ ಬೇಕಾದ ರೀತಿ ಎಲ್ಲಾದ್ರು ನನ್ ಕಡೆಯಿಂದ ಆದಷ್ಟು ನಾನು ಮಾಡ್ಕೊಳ್ತೀನಿ ಸರ್ ನೀವು ಹೇಳಿದ ಮಧ್ಯಾಹ್ನ ಸಂಜೆ ಆರು ಗಂಟೆ ಹೇಳಿದಕ್ಕೆ ಈಗ ಅದೇ ನರೀಶ್ ಅವರು ಅಷ್ಟು ನಮ್ಮ ಮೇಲೆ ಪ್ರೀತಿ ನರೀಶಣ್ಣವ್ರ ಮೇಲೆ ನಮಗ್ ಪ್ರೀತಿ ಇಲ್ಲಿ ಯಾವ ಊರು ಏನ್ ಕಾರ್ಯಕ್ರಮ ದೊಡ್ಡ ಮಟ್ಟದ ಸಿಂಪಲ್ ಆಗಿ ಮಾಡ್ತಾ ಇದ್ರೆ ಸೆಂಟರ್ ಆಫ್ ಅಟ್ರಾಕ್ಷನ್ ಗಜ ಅವರು ಮಾಡಬೇಕಂತ

नमस्कार जिम आदर जी नमस्कार भाई जी भाई जी बैठो ए 12 11 10 बराबर 6 2 2 बेटा अच्छा अच्छा हुई रिमोट अलग कर दोगे हां कम ऑन कम

ಒಳ್ಳೊಳ್ಳೆ ಎಕ್ವಿಪ್ಮೆಂಟ್ ಜಿಮ್ ಜಿಮ್ಗೋಸ್ಕರ ಜಿಮ್ ಮಾಡೋದಕ್ಕೆ ಬೈಲಿ ಅದೃಷ್ಟ ಅಲ್ಲಬೇಕು ಎಲ್ಲ ಬದಲಾಗಿದೆ

ಸ್ವಾಗ ನಿಮ್ ಜೊತೆ ನಾವು ಹೆಂಗ್ ನಿಮ್ ಜೊತೆ ಸೇರ್ಕೊಳ್ತೀವಿ ಏನೇ ಇದ್ರೂ ಶೇರ್ ಮಾಡ್ಕೊಳ್ಳಿ ಅಂತ ಸಮಯ ಬಂದಾಗ ಹರೀಶ್ ಇದಾರೆ ನಾವಿದ್ರೆ ಎಲ್ಲರೂ ಇದ್ವಿ ನಾವ್ ಇರ್ತೀವಿ ನಿಮ್ ಜೊತೆ ಇರ್ತೀವಿ ಯಾಸನ್ ಕಡೆ ಬಂದಾಗ ನೀವ್ ಏನೇ ಆಗ್ಲಿ ನಮ್ ಕಡೆ ನಮ್ ಶಿವಣ್ಣ ಒಬ್ರು ಇದ್ದಾರೆ ಒಬ್ರು ಇದಾರೆ ನಮ್ ಕಡೆ ಸಪೋರ್ಟಿವ್ ಆಗಿ ಅಂತ ನೀವು ನಂಬೋದು ಗಟ್ಟಿಯಾಗಿ ಯಾವ್ದೇ ಟೈಮ್ ಅಲ್ಲ ಅದ್ರೂ ವಿಶ್ವಾಸ ಇಲ್ಲ ಇಲ್ಲ ನೀವ್ ಮಾಡಕ್ ಮೇಲೆ ಸರ್ ನಿಜ ಒಬ್ಬ ವ್ಯಕ್ತಿ ಬರೋದು ಮಾಡಕ್ ಕೆಲ್ಸದಿಂದ ವ್ಯಕ್ತಿಗೆ ಯಾವತ್ತೂ ಯಾವತ್ತು ಹೆಸರು ನಿಮ್ ಕೆಲ್ಸ ಇದೆಯಲ್ಲ ಹತ್ತು ಜನನು ಮಾಡಕ್ಕೆ ನೂರಲ್ಲ ಒಬ್ಬ ನಮ್ಮ ಈ ವಯಸ್ಸಿಗೆ ನಾವು ರೂಪ ಮಾಡದಿದ್ದೀಯಲ್ಲ ಇನ್ನೂ ಒಂದು ಒಳ್ಳೆದು ಅದು ಲಾಂಗ್ ಟರ್ಮ್ ಗೆ ತಕೊಂಡು ಈಗ ನೀವು ಈಗ ನಮ್ಮ ಏಜ್ ಗೆ ನಾವು ಇನ್ನೂ 50 60 ವರ್ಷ ನಾವು ಮುಂದೆ ಹೋಗ್ತೀವಿ ಮುಂದಿನ ಪೀಳಿಗೆಗೆ ಒಂದು ಏನಾದ್ರೂ ಒಂದು ಒಳ್ಳೆ ಮೆಸೇಜ್ ಮೆಸೇಜ್ ಕೊಡ್ಬೇಕು ಇವತ್ತು ನಾನು ಮೆಸೇಜ್ ಕಲ್ಲಿಬೇಕು ಅಣ್ಣ ಇವತ್ತು ಏನಾಗ್ಬಿಡಿದೆ ಪ್ರತಿ ಯುವಕರಿಗೂ ನಾನು ಒಂದು ಒಳ್ಳೆ ಆಗ್ಬೇಕು ಒಳ್ಳೆ ಹುಡುಗಿ ನೋಡಿ ಒಂದ್ ಒಳ್ಳೆ ಕಾರ್ ತಗೋಬೇಕು ಅವನು ಮನೆ ಕಟ್ಟಬೇಕು ಇಷ್ಟೇ ಜೀವನ ಅಂತ ಕೊಂಡು ಬಿಟ್ರೆ ಬೇರೆ ಇದೆ ತುಂಬಾ ಇದೆ ದುಡ್ಡು ಇದಷ್ಟೇ ಅಲ್ಲ ಅಲ್ಲೂ ಅರ್ಥಪಡಿಸಿ ಸಮಾಜಕ್ಕೆ ಏನಾದ್ರು ಮಾದರಿಯಾಗಿ ಗೊತ್ತಿರ್ಬೇಕು ಈಗ ನಾವು ಹೋಗುವಾಗ ಏನೇ ಎಲ್ಸ್ಕೊಂಡು ಇಲ್ಲವಾಗ ನಮಗೂ ಇಟ್ಕೊಂಡು ಜೊತೆಗೆ ಇನ್ನೊಬ್ರಿಗೂ ಏನಾದ್ರು ಹೇಗಿಲ್ಲ ಇದೇನೇ ಸರ್ ನನ್ನ ಕನ್ಸೆಪ್ಟ್ ಅಷ್ಟೇನೆ ಇವಾಗ ನನ್ನ ಹತ್ರ ನಾಲ್ಕು ರೊಟ್ಟಿ ಇದ್ರೆ ಒಂದ್ ಇವತ್ತೊಂದು ನಾಲ್ಕು ಜನ ಊಟ ಮಾಡೋ ಸಣ್ಣ ಇದ್ ಅಷ್ಟೇನೆ ಊಟ ಮಾಡಕ್ ಸಾಧ್ಯ ಇನ್ ಮೂರ್ ಟೈಮ್ ಆಗುತ್ತೆ ಅದನ್ನ ನಮ್ ಜನ ಏನ್ ಮಾಡ್ತಾರೆ ಅಂದ್ರೆ ಪರವಾಗಿಲ್ಲ ಬೇರೆ ಕೊಡಲ್ಲ ನಾವ್ ಹಿಡ್ಕ ಆ ಮನಸ್ಥಿತಿ ಇದೆ ಅದನ್ನ ಬಿಡ್ಬೇಕು ನನಗೆ ಎಷ್ಟು ಬೇಕು ಅಷ್ಟು ತಿನ್ನೋಣ ಇದ್ರಿಂದ ನಾನು ಸಮಾಜದಲ್ಲಿ ಎಲ್ಲಾ ನೋಡಕ್ ಆಗಲ್ಲ ನನ್ನ ಅಕ್ಕ ನಾನು ನೋಡ್ಕೊಂಡ್ರೆ ಸಾಕು ಸರ್ ಆ ಪ್ರತಿಯೊಬ್ರು ಮನೆಯವ್ರ ಅಕ್ಕ ನೋಡಿದ್ರೆ ಸಮಾಜ ಹಂಗೆ ಎಲ್ಲಾದ್ರು ಕ್ಲಿಯರ್ ಆಗುತ್ತೆ ಒಂದ್ ತಟ್ಟು ನಮ್ ತಟ್ಟಿರೋ ಒಂದ್ ಸುತ್ತಿನ ಒಬ್ರು ಕೊಟ್ಟರು ನಮ್ ಅಕ್ಕಪಕ್ಕ ಇರೋ ಕಷ್ಟದಲ್ಲಿ ಇರೋ ನಮ್ ಮಾಡ್ತಾರ ಚೆನ್ನಾಗಿರೋ